ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶ ರದ್ದು ಮಾಡಲಾಗಿದೆ. ತಿಮರೋಡಿ ಗಡಿಪಾರು ಆದೇಶ ರದ್ದು ಮಾಡಿರೋದು ಹೈಕೋರ್ಟ್. ಗಡಿಪಾರು ಅಗತ್ಯವಿದ್ರೆ ಮತ್ತೊಮ್ಮೆ ಹೊಸದಾಗಿ ಆದೇಶಿಸೋದಕ್ಕೆ ಸೂಚನೆ ಕೊಟ್ಟಿದೆ ಹೈಕೋರ್ಟ್. ಕಾನೂನು ಪ್ರಕಾರ ಪ್ರಕಾರ ಆದೇಶ ಮಾಡೋದಕ್ಕೆ ಎಸಿಗೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಅಪರಾಧ ಚಟುವಟಿಕೆ ಆರೋಪದಡಿ ಗಡಿಪಾರು ಮಾಡಲಾಗಿತ್ತು. ಗಡಿಪಾರು ಕೇಸ್ನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಈಗ ಅಗತ್ಯ ಇದ್ದಲ್ಲಿ ಹದಿನೈದು ದಿನ ಒಳಗಾಗಿ ಹೊಸ ಆದೇಶಕ್ಕೆ ಅವಕಾಶ ಕೊಡಲಾಗಿದೆ. ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜು ಅವರ ಪೀಠದಿಂದ ಆದೇಶ ಹೊರಬಿದ್ದಿದೆ. ಸದ್ಯಕ್ಕೆ ಗಡಿಪಾರು ಆದೇಶದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಪಾರಾಗಿದ್ದಾರೆ. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಕೊನೆಗೂ ಕೂಡ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜು ಅವರ ಪೀಠ ಮಹೇಶ್ ಶೆಟ್ಟಿ ತಿಮರೋಡಿಗೆ ತಾತ್ಕಾಲಿಕ ರಿಲೀಫ್ ನೀಡಿದೆ, ಗಡಿಪಾರು ಆದೇಶವನ್ನ ರದ್ದು ಮಾಡಿದೆ. ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ?
ನಯನ, ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಏನು ಪ್ರಕರಣಗಳು ದಾಖಲಾಗಿದ್ದು, ದಾಖಲಾದ ಸಶಸ್ತ್ರ ಕಾಯ್ದೆಯಡಿ ಪ್ರಕರಣ ದಾಖಲಾದ ನಂತರ ಎ ಸಿ ಅವರು ಅವ್ರನ್ನ ಗಡಿಪಾರು ಮಾಡಿ ಆದೇಶವನ್ನ ಮಾಡಿದ್ರು. ಅಂದ್ರೆ ಈ ಆದೇಶವನ್ನ ಪ್ರಶ್ನೆ ಮಾಡಿ ತಿಮರೋಡಿ ಹೈಕೋರ್ಟ್ಗೆ ಒಂದು ರಿಟ್ ಅರ್ಜಿಯನ್ನ ಹಾಕಿದ್ರು. ಈ ಸಂಬಂಧಪಟ್ಟಂತೆ ವಾದ ಪ್ರತಿವಾದವನ್ನ ಆಲಿಸಿದಂತ ನ್ಯಾಯಪೀಠ ಇವತ್ತು ಆದೇಶವನ್ನ ಮಾಡಿರುವಂತದ್ದು. ಆದೇಶದಲ್ಲಿ ಅಂದ್ರೆ ಭಾಗಶಃ ಅವರ ತಿಮ್ಮ ಮಹೇಶ್ ಶೆಟ್ಟಿ ತಿಮರೋಡಿಯ ಆ ಅರ್ಜಿಯನ್ನ ಅಲೋ ಮಾಡಿರುವಂತಹದ್ದು. ಆ ಮೂಲಕ ಅಂದ್ರೆ ಈ ಹಿಂದೆ ಮಾಡಿರುವಂತಹ ಆದೇಶ, ಗಡಿಪಾರು ಆದೇಶ ಏನಿದೆ ಅದನ್ನು ರದ್ದು ಮಾಡಲಾಗ್ತಾ ಇರುವಂತಹದ್ದು. ಅದ್ರ ಜೊತೆಗೆ ಎ ಸಿ ಅವರು ಮತ್ತೊಮ್ಮೆ ಈ ಆದೇಶವನ್ನು ಮಾಡುವಂತಿದ್ದರೆ ಹದಿನೈದು ದಿನಗಳೊಳಗಾಗಿ ಮಾಡ್ಲಿಕ್ಕೆ ಅವ್ರಿಗೆ ಲಿಬರ್ಟಿಯನ್ನ ಕೊಟ್ಟಿರುವಂತಹದ್ದು. ಸೊ ಹಾಗಾಗಿ ಅಂದ್ರೆ ಕಾನೂನಾತ್ಮಕವಾಗಿ ಏನ್ ಮಾಡ್ಲಿಕ್ಕೆ ಅವಕಾಶಗಳಿದೆ ಅದನ್ನ ಮಾಡ್ಲಿಕ್ಕೆ ಮತ್ತೊಂದು ಅವಕಾಶವನ್ನ ನೀಡಿರುವಂತದ್ದನ್ನು ನೋಡ್ತಾ ಹೋದ್ರೆ ಇದು ಭಾಗಶಃ ತಿಮರೋಡಿಗೆ ಒಂದ್ ರೀತಿ ರಿಲೀಫ್ ಅಂತ ಹೇಳ್ಬೋದು. ಮತ್ತೆ ಈ ಹಿಂದೆ ಮಾಡಿದಂತ ಆದೇಶ ಇದೆ ಅದು ಕಾನೂನಾತ್ಮಕವಾಗಿ ಎಲ್ಲೊಂದ್ ಕಡೆ ಸರಿ ಇಲ್ಲ ಅನ್ನುವಂಥದ್ದು ವಾದವನ್ನ ಏನ್ ಮಾಡಿದ್ರು, ಆ ಒಂದು ಕಾರಣಕ್ಕಾಗಿ ಈಗ ಮಹೇಶ್ ಶೆಟ್ಟಿ ತಿಮರೋಡಿಯ ವಿರುದ್ಧ ಸಶಸ್ತ್ರ ಕಾಯ್ದೆಯ ಅಡಿ ಒಂದು ಪ್ರಕರಣ ದಾಖಲಾಗಿತ್ತು. ಮತ್ತೆ ಅವರ ಹಿಂದೆ ಹಲವು ಪ್ರಕರಣಗಳು ದಾಖಲಾಗಿದ್ವು. ಅವರೊಂದ್ ಕಡೆ ಅಲ್ಲಿ ಇದ್ದಿದ್ದೆ ಅದರಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ತದೆ ಅನ್ನುವಂಥ ಕಾರಣಕ್ಕಾಗಿ ಅವ್ರನ್ನ ಗಡಿಪಾರು ಮಾಡುವಂತ ಕೆಲಸಗಳನ್ನ ಮಾಡಿದ್ರು. ಹಾಗಾಗಿ ಮಾಡಿರುವಂತ ಕ್ರಮ ಏನೋ ಸರಿ ಇದ್ರು ಕೂಡ ಅಂದ್ರೆ ಪ್ರಕ್ರಿಯೆಗಳೆಲ್ಲವೂ ಒಂದ್ ಕಡೆ ಒಂದಷ್ಟು ವ್ಯತ್ಯಾಸಗಳಾಗಿರೋದ್ರಿಂದ ಮತ್ತೊಮ್ಮೆ ಅಂದ್ರೆ ಗಡಿಪಾರು ಆದೇಶ ಮಾಡ್ಲಿಕ್ಕೆ ಒಂದು ಲಿಬರ್ಟಿಯನ್ನ ಎ ಸಿ ಅವರಿಗೆ ಕೊಡುವ ಮೂಲಕ ಈ ಒಂದು ಆದೇಶವನ್ನ ಮಾಡಿರುವಂತದ್ದು. ಆ ಮೂಲಕ ನೋಡ್ತಾ ಹೋದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಈಗ ಸದ್ಯಕ್ಕೆ ಏನು ಗಡಿಪಾರು ಆದೇಶ ಏನಿತ್ತು ಆ ಆದೇಶದಿಂದ ಅವರೊಂದ್ ಕಡೆ ತಪ್ಪಿಸ್ಕೊಂಡ್ರ ಅಂತ ಆಗಿರುವಂತದ್ದು. ಅಂದ್ರೆ ಆ ಮೂಲಕ ಒಂದು ರಿಲೀಫ್ ಅನ್ನ ಪಡ್ಕೊಂಡಿದ್ದಾರೆ. ಒಂದು ವೇಳೆ ಮತ್ತೊಮ್ಮೆ ಎ ಸಿ ಅವರು ಆದೇಶವನ್ನ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇರೋದ್ರಿಂದ ಮುಂದಿನ ಹಂತದಲ್ಲಿ ಅಂದ್ರೆ ಮತ್ತೊಮ್ಮೆ ಆದೇಶ ಮಾಡುವಂತ ಸಾಧ್ಯತೆಗಳು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಹಾಗಾಗಿ ಇವತ್ತಿನ ಆದೇಶ ಮಹೇಶ್ ಶೆಟ್ಟಿ ತಿಮರೋಡಿಗೆ ಒಂದು ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡಂತೆ ಒಂದು ರೀತಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿದಂತೆಯೇ ಹೇಳ್ಬೋದು. ನಯನ.
Thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.